ಶ್ರೀ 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 ಶನೇಶ್ವರ ಸ್ವಾಮಿ ದೇವಸ್ಥಾನ, ಕಚ್ಚಿಗೆರೆ, ಕಸಬಾ ಹೋಬಳಿ, ಮಂಡ್ಯ ತಾಲೂಕು. ಇಲ್ಲಿ ಅನಾದಿ ಕಾಲದಿಂದಲೂ ಶ್ರೀ ಶನೇಶ್ವರ ಸ್ವಾಮಿ ನೆಲೆ ನಿಂತಿದ್ದು, ಬೇಡಿ ಬಂದ ಭಕ್ತರಿಗೆ ಸರ್ವ ಇಷ್ಟಾರ್ಥಗಳನ್ನು ನೆರವೇರಿಸಿದ್ದಾರೆ. ರಾಜ್ಯದ ವಿವಿಧ ಭಾಗಗಳಿಂದ ಭಕ್ತರು ಆಗಮಿಸುತ್ತಾರೆ. ಇಡೀ ಕರ್ನಾಟಕದಲ್ಲಿ ಇಷ್ಟು ಸುಂದರವಾದ, ತುಂಬಾ ಮುದ್ದಾದ ಶನೇಶ್ವರ ಸ್ವಾಮಿ ಮಂಡ್ಯ ತಾಲೂಕಿನ ಕಚ್ಚಿಗೆರೆಯಲ್ಲಿ ಮಾತ್ರ ನೋಡಬಹುದು. ಈ ಕ್ಷೇತ್ರವು ತುಂಬಾ ಶಕ್ತಿಪೀಠವಾಗಿದ್ದು, ದಿನಾಂಕ ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಶನಿವಾರ ಮತ್ತು ಹದಿನೇಳು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಭಾನುವಾರ ಮೂವತ್ತೊಂಬತ್ತು ವರ್ಷದ ಜಾತ್ರಾ ಮಹೋತ್ಸವ ಹಮ್ಮಿಕೊಳ್ಳಲಾಗಿದೆ. ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಶನಿವಾರ ಬೆಳಗ್ಗೆ ಏಳರಿಂದ ಹತ್ತು ಗಂಟೆಯವರೆಗೆ ಶನಿಶಾಂತಿ ಹೋಮ, ಮಧ್ಯಾಹ್ನ ಎರಡು ಗಂಟೆಯಿಂದ ಐದು ಗಂಟೆಯವರೆಗೆ ವೈಭವ ಮಹಾಲಕ್ಷ್ಮಿ ಪೂಜೆ, ಸಂಜೆ ಐದರಿಂದ ಏಳು ಮೂವತ್ತರವರೆಗೆ ವಿವಿಧ ಜನಪದ ಕಲಾ ತಂಡಗಳ ಮೆರವಣಿಗೆ ಮೂಲಕ ಮೀಸಲು ನೀರು ತರುವುದು, ಹಳ್ಳಿಕಾರ್ ದನಗಳ ಮೆರವಣಿಗೆ, ಸಂಜೆ ಆರರಿಂದ ರಾತ್ರಿ ಹನ್ನೊಂದು ಮೂವತ್ತರವರೆಗೆ ನಡೆಯುವ ಕಾರ್ಯಕ್ರಮಗಳು. ಶ್ರೀ ಭಕ್ತವತ್ಸ ಭಜನಾ ಮಂಡಳಿ ಮಂಡ್ಯ ಇವರಿಂದ ಭಜನೆ ಕಾರ್ಯಕ್ರಮ, ಬೆಂಗಳೂರಿನ ಹರ್ಷಿಣಿ, ಮೇಘನಾ, ನವ್ಯ, ಪೂಜಾ, ದಿಶಾ ಇವರಿಂದ ಯಕ್ಷಗಾನ ಭರತನಾಟ್ಯ ಕಾರ್ಯಕ್ರಮ, ಜೂನಿಯರ್ ಅಂಬರೀಶ್ ಪುಟ್ಟೇಗೌಡರು ಹೊಸಗಾವಿ ಇವರಿಂದ ನೃತ್ಯ, ವಿವೇಕ ವಿದ್ಯಾಸಂಸ್ಥೆ ಹನಕೆರೆ ವಿದ್ಯಾರ್ಥಿಗಳಿಂದ ರಾಜ್ಯಾದ್ಯಂತ ಜನಮೆಚ್ಚಿ ಹೆಸರುವಾಸಿಯಾಗಿರುವ ದೇವಿ ಮಹಾತ್ಮ ಎಂಬ ಯಶಸ್ವಿ ಇಪ್ಪತ್ನಾಲ್ಕನೇ ಮೂಡಲಪಾಯ ಯಕ್ಷಗಾನ ಪ್ರದರ್ಶನ, ರೈತರ ಶಿಕ್ಷಣ ಪ್ರೌಢಶಾಲೆ ಹನಕೆರೆ ಇವರ ವತಿಯಿಂದ ನೃತ್ಯ ಕಾರ್ಯಕ್ರಮ, ರವಿಸಂತು ಬಳಗ ಅರ್ಪಿಸುವ ಶ್ರೀ ಮ್ಯೂಸಿಕಲ್ ಟ್ರಾಪ್ಸ್ ರವರಿಂದ ಭಕ್ತಿಗೀತೆಗಳು, ಒಂಬತ್ತರಿಂದ ಹನ್ನೊಂದರವರೆಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿದೆ. ರಾತ್ರಿ ಹನ್ನೊಂದು ಗಂಟೆಯಿಂದ ಬೆಳಗಿನ ಜಾವ ಐದು ಗಂಟೆಯವರೆಗೆ ಬೆಳ್ಳಿಗಿಂಡಿ ಪೂಜೆ, ಶನೇಶ್ವರ ಸ್ವಾಮಿ ಬೆಳ್ಳಿ ರಥೋತ್ಸವ, ಮಲೆ ಮಹಾದೇಶ್ವರ ಸ್ವಾಮಿಯ ಹುಲಿವಾನೋತ್ಸವ ವಿಜೃಂಭಣೆಯಿಂದ ನಡೆಯಲಿದೆ. ಬಾಯಿ ಬೀಗ ಏರ್ಪಡಿಸಲಾಗಿದೆ. ಆದ್ದರಿಂದ ಭಕ್ತಾದಿಗಳು ಶನಿವಾರ ಸಂಜೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಕೋರಿಕೊಳ್ಳಲಾಗಿದೆ. ಹಾಗೂ ದಿನಾಂಕ ಹದಿನೇಳು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಭಾನುವಾರ ಬೆಳಗ್ಗೆ ಏಳರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿದೆ. ಸರ್ವರಿಗೂ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ದೇವಸ್ಥಾನದ ಭಕ್ತ ಮಂಡಳಿ.